ಚ.
ಪ
ಪ
ಯ
ಯ ಉ ಡ ಟ
ಉ ಡ ಟ ಚ.
ಚ. ಇವತ್ತು ನಾವ ಈ ಸಾಲ್ ಬಗ್ಗೆ ತಿಳ್ಕೊಳ್ಳೋಣ. ಎರಡು ಸಾಲ್ ಪರಿಚಯ ಈಗಾಗಲೇ 1ನೇ ತರಗತಿಯವರಿಗೆ ಆಗೈತಿ. ಈಗ ಮೂರನೇ ಸಾಲ್ ಯಾವ್ದಂದ್ರ ಪ ಯ ಉ ಡ ಟ ಚ.
ಪ ಯ ಉ ಡ ಟ ಚ.
ಇದು ಎರಡ್ ಗೆರೆಯೊಳಗ ಯಾವ ತರ ಬರೀದು? ಇನ್ನು ಎರಡ್ ಗೆರೆ ಈ ತರ ಎರಡ್ ಲೈನ್ ಗೆರೆ ಅದಾವ. ಕನ್ನಡ ಯಾವ ಗೆರೆ ಒಳಗ್ ಬರೀತೀರಿ ನೀವು?
ಟು
ಎರಡ್ ಗೆರೆ ಒಳಗ್ ಬರೀತೀರಿ. ಇಂಗ್ಲೀಷ ನಾಲ್ಕು ಗೆರೆ ಒಳಗ್ ಬರೀತೀರಿ, ಕನ್ನಡ ಎರಡ್ ಗೆರೆ ಒಳಗ್ ಬರೀತೀರಿ. ಪ ಯ ಉ ಡ ಟ ಚ ಎರಡ್ ಗೆರೆ ಒಳಗ, ಎರಡ್ ಗೆರೆ ಬುಕ್ಕಿನೊಳಗ ಹೆಂಗ್ ಬರೀದು?
ಪ
ಪ
ಯ
ಯ
ಉ
ಉ
ಡ
ಡ
ಟ ಟ ಚ.
ಟ ಚ ಚ. ಎರಡ್ ಗೆರೆ ಒಳಗ ಪ ಯ ಉ ಡ ಟ ಚ ಯಾವ ತರ ಬರಿಬೇಕಂದ್ರ ಈ ತರ ಎರಡೂ ಗೆರೆಗೆ ಟಚ್ ಮಾಡಿ ಬರಿಬೇಕು. ಎರಡೂ ಗೆರೆನ ಯಾವ ತರ ಬರ್ತೀವಿ ನೋಡ, ಇದೇ ತರ ಬರಿಬೇಕು ನೀವು. ಈಗ ಪ ಯ ಉ ಡ ಟ ಚ. ಈಗ ರಗಸದ ಅದು ನಾವು ಶಬ್ದಗಳನ್ನ ಮಾಡಿದ್ವು, ಜವ ಮಬನದು ಸರಳ ಪದಗಳನ್ನ ಮಾಡಿದ್ವಿ ಈಗಾಗಲೇ.
ಹಾಯ್.
ಈಗ ರಗಸದ ಅ ಜೊತೆಗೆ ಜವ ಮಬನದು ಮಾಡಿದ್ವು. ಈಗ ರಗಸದ ಅ ಜವ ಮಬನ ಇದ್ರ ಜೊತೆಗೆ ಪ ಯ ಉ ಡ ಟ ಚ ಅಕ್ಷರಗಳನ್ನ ಸೇರಿಸ್ಕೊಂಡು ನಾವು ಸರಳ ಪದಗಳನ್ನ ಮಾಡೋಣ.
ಪ ಯ
ನಾವು ಇಲ್ಲಿ ಅಕ್ಷರಗಳು ಒಂದ್ ಇಲ್ಲಿದು ಒಂದ್ ಇಲ್ಲಿದು ಬಂದಿರ್ಬೋದು, ಒಟ್ ಮೂರು ಸಾಲಿನೊಳಗಿರುವ ಅಕ್ಷರಗಳು ಬಂದಿರ್ಬೇಕು, ಸಣ್ಣ ಸಣ್ಣ ಪದಗಳ ಆಗಿರ್ಬೇಕು. ಮೂರು ಸಾಲಿನೊಳಗಿನೂ ಬಂದಿರ್ಬೇಕು, ನಡ್ತೈತಿ. ಇದು ಒಂದೇ ಸಾಲಿನೊಳಗಿದ್ರು ನಡ್ತೈತಿ. ಮೂರು ಸಾಲುಗಳನ್ನ ಬಳಸ್ಕೊಂಡು ಚಿಕ್ಕ ಚಿಕ್ಕ ಪದಗಳನ್ನ ಮಾಡೋಣ. ಹೇಳಿ ಈಗ ಪ ಯ ಉ ಡ ಟ ಚ.
ಪಟ.
ಪ ಎಲ್ಲೈತಿ? ಇಲ್ಲೈತಿ. ಟ ಎಲ್ಲೈತಿ?
ಅಲೆ.
ಪಟ. ಪಟ.
ಉಡ.
ಉಡ.
ಜಡ.
ಜಡ. ಚಲೋ ನೋಡು.
ಪದ. ಚಲ.
ಜಡ. ಜ ಎಲ್ಲೈತಿ?
ಅಲೆ.
ಇಲ್ಲೈತಿ. ಡ ಇಲ್ಲೈತಿ.
ಪದ. ಪದ.
ಗುಡ್. ಪದ.
ಚಟ.
ಚಟ ಚಟ.
ಚಟ. ಚಟ. ಚ ಟ ಐತಿಲ್ಲ ಇಲ್ಲಿ?
ಜಫ.
ಚಟ.
ಜಫ.
ಜಪ್ಪ ಅಲ್ಲದ, ಜಪ. ಜ ಎಲ್ಲೈತಿ ಇದ್ರೊಳಗ?
ಅಲ್.
ಹಾ, ಇಲ್ಲೈತಿ. ಪ ಇಲ್ಲೈತಿ. ಜಪ.
ಉದಯ.
ಉದಯ. ಉ The ಯ.
the. ಯ.
ಉದಯ.
ಚಮಚ. ಚಮಚ.
ಚಮಚ. ಚ ಮ ಚ.
ಮಾಚ.
ಚಮಚ.
ನಯನ. ಪಟ ಪಟ.
ನಯನ. ನ ಯ ನ.
ನ.
ಗುಡ್.
ಪಟ ಪಟ. ಬರ್ದಿನಿ.
ನಯನ.
ಪಟ ಪಟ ಬರ್ದಿನಿ.
ಪಟ ಅಷ್ಟ ಬರ್ತೈತಿ. ಹಾ, ಪಟ ಪಟ ಬರೀ. ಪಟ ಪಟ. ಹಾ, ನೆಕ್ಸ್ಟ್.
ನಗರದ.
ಹಾ, ನಗರದ.
ನಗರದ.
ನ ಗ ರ the ಎಲ್ಲೈತಿ?
ಗ. the.
The. ಹಾ, ಆಮೇಲೆ ಈಗ ಇವೆರಡೂ ಸಾಲಿನೊಳಗಿನೂ ಈಗಾಗಲೇ ಮುಗ್ದಾವ್. ನಾವ್ ಏನ್ ಮಾಡ್ಬೇಕಂದ್ರೆ ಎರಡೂ ಸಾಲ್ ಜೊತೆಗೆ ಈ ಸಾಲು ಸೇರಿಸ್ಕೊಂಡು ಹೇಳ್ಬೇಕು ಈಗ ನಾವು. ಹೇಳ್ರಿ ನೋಡು, ಉಡ ಹೇಳಿರಿ ನಾ?
ನಾಯಿ.
ಎಲ್ಲಿ ಉಡ?
ಉಡ ಐತ್ರಿ.
ಎಲ್ಲಿ?
ಬಟರ್
ಹಾ, ಉಡ. ಹೇಳ್ರಿ ನೋಡೋಣ.
ಜನ.
ಹಾ, ಇಲ್ಲಿ ಜ ನ ನಿನ್ನೆ ಮುಗ್ದೈತಿ ಇದು.
ಜನ.
ಈಗ ನೀವು ಈ ಸಾಲಿಂದ ಅಕ್ಷರ ಒಂದ್ ಬಂದಿರ್ಬೇಕು. ಇದ್ರೊಳಗಿಂದ ಇದ್ರು ಇದ್ರ ಜೊತೆನೇ ಇರ್ಬೇಕದ ಒಂದ್ ಅಕ್ಷರ ಇದ್ರೆ.
ಉದಯ.
ಹಾ, ಉ ಇಲ್ಲಿ ನೋಡು.
ಡಮರ.
ಉ ದ ಯ. ಗುಡ್. ಉದಯ, ಉದಯ ಬರ್ತೈತಿ.
ಡಮರ.
ಹಾ, ಡಮರ.
ಡಮರ.
ಡ ಮ ರ. Very good. ಡಮರ. ಹಾ.
ಚಡ ಚಡ.
ಹಾ,
ಚಡ.
ಒಂದ್ಸಲ ಓದಿಸ್ತೇನೆ ನೋಡಿ. ಪ ಯ ಉ ಡ ಟ ಚ ಚ ಟ ಡ ಉ ಯ ಪ
ಪ. ಯ. ಉ. ಡ. ಟ. ಚ. ಚ. ಟ. ಡ. ಉ. ಯ. ಪ.
ರ ಗ ಸ The ಅ ಜ ವ ಮ ಬ ನ.
ರ. ಗ. ಸ. the. ಅ. ಜ. ವ. ಮ. ಬ. ನ.
ಪ ಯ ಉ ಡ ಟ ಚ.
ಪ. ಯ. ಉ. ಡ. ಟ.
ಚ.
ಇವು ಎರಡು ಈಗಾಗಲೇ ಪರಿಚಯ ಆಗೈತಿ. ಈಗ ಯಾವ ಯಾವ ಸಾಲು ನಿಮಗೆ ಹೊಸ ಪರಿಚಯ?
ಪ ಯ ಉ
ಪ ಯ ಉ ಡ ಟ ಚ. ಇವೆರಡರ ಜೊತೆಗೆನ ಪ ಯ ಉ ಡ ಟ ಚ ಅಕ್ಷರಗಳನ್ನು ಬಳಸಿಕೊಂಡು ಸರಳ ಪದಗಳನ್ನ ಮಾಡಿದೆವು. ಪ ಟ ಪಟ, ಉ ಡ ಉಡ, ಜ ಡ ಜಡ, ಪ ದ ಪದ, ಚ ಟ ಚಟ, ಜ ಪ ಜಪ, ಉ the ಯ ಉದಯ,
ಪ ಟ ಪಟ ಉ ಡ ಉಡ ಜ ಡ ಜಡ ಪ ದ ಪದ ಚ ಟ ಚಟ ಜ ಪ ಜಪ ಉ the ಯ ಉದಯ ಚ ಮ ಚ ಚಮಚ ನ ಯ ಯ ನ ನಯನ ಪ ಟ ಪ ಟ ಪಟ ಪಟ ಡ ಮ ರ ಡಮರ ತ ಟ ಗ ರ ಸಡಗರ ಅ ಪ ಜ ಯ ಅಪಜಯ ವ ಚ ನ ವಚನ ಸ ಮ ಯ ಸಮಯ ಉ ರ ಗ ಉರಗ ಬ ಡ ವ ಬಡವ ಯ ಮ ಯಮ ಉ the ರ ಉದರ ಪ ಡ ರ ಪದರ ನ ಟ ನಟ.
ಚ ಮ ಚ ಚಮಚ, ನ ಯ ನ ನಯನ, ಪ ಟ ಪ ಟ ಪಟ ಪಟ, ಡ ಮ ರ ಡಮರ, ಸ ಟ ಗ ರ ಸಡಗರ, ಅ ಪ ಜ ಯ ಅಪಜಯ, ವ ಚ ನ ವಚನ, ಸ ಮ ಯ ಸಮಯ, ಉ ರ ಗ ಉರಗ, ಬ ಡ ವ ಬಡವ, ಯ ಮ ಯಮ, ಉ the ರ ಉದರ, ಪ ದ ರ ಪದರ, ನ ಟ ನಟ. ನೀವು ಹೇಳ್ತೀರಿ ಈಗ? ಏನಿದು?
ರ ಗ ಸ ದ ಅ ಚ ವ ಮ ಬ ನ ಪ ಯ ಉ ಡ ಟ ಚ.
ಹಾ, Very good. ಈಗ ಪ ರಗಸದದಿಂದ ಪಯ ಊಟ ಟಚ ತನ ಶಬ್ದಗಳನ್ನ ಹೇಳ್ಬೇಕು.
ಪಟ ಪಟ.
ಏನಿದು? ಪಟ್ಟ. ಇದು ಅಕ್ಷರ ಏನಿದು?
ಪ ಟ
ಇದು ಈಗ ಸೇರ್ಸಿ ಹೇಳ್ರಿ.
ಪಟ.
ಇದು ಇದು ಸೇರಿಸಿ ಹೇಳ್ರಿ.
ಉ ಡ ಉಡ.
ಉಡ. ಇದೇನು?
ಜ ಡ ಜಡ.
ಹಾ ಹಾ, Very good.
ಪ ದ ಪದ.
ಹಾ ಹಾ, Very good.
ಚ ಟ ಚಟ.
ಇದೇನು? ಹ್ಮ್ ಹಾ ಹಾ
ಜ ಪ ಜಪ.
ಹ್ಮ್
ಉ ದ ಯ ಉದಯ.
ಹಾ
ಚ ಮ ಚ ಚಮಚ.
ಹಾ.